ಹಾಯ್ ಆಲ್, ಬೆಳಗಿನ ಶುಭೋದಯ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನಿವತ್ತು ಬೆಳಗ್ಗೆ 5:30ಯಿಂದ ವ್ಲಾಗ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟ್ ಹಾಲು ಬಿಸಿ ಮಾಡ್ಕೊಳ್ತೀನಿ. ಹಾಲು ಬಿಸಿ ಮಾಡಿಕೊಂಡು ಒಂದು ಗ್ಲಾಸ್ ಕಾಫಿ ಮಾಡಿ ನಮ್ಮ ಮಾವಂಗೆ ಕೊಟ್ಬಿಡ್ತೀನಿ. ಮತ್ತು ನಾನು ಮಾರ್ನಿಂಗ್ ಮತ್ತು ಈವ್ನಿಂಗ್ ಮಾತ್ರ ಹಾಲು ಕುಡಿತೀನಿ. ಹಾಗಾಗಿ ನಮ್ಮ ಮನೇಲಿ ದಿನಕ್ಕೆ ಒಂದು ಹಾಫ್ ಲೀಟರ್ ಆದರೂ ಹಾಲು ಬೇಕಾಗ್ತದೆ. ನನ್ನ ಹಸ್ಬೆಂಡ್ಗೆ ಯಾವುದೇ ರೀತಿ ಕಾಫಿ, ಟೀ ಎಲ್ಲ ಇಷ್ಟ ಆಗಲ್ಲ. ಅವರು ಬೆಳಗ್ಗೆ ಎದ್ದಿದ ತಕ್ಷಣ ಯಾವುದಾದ್ರೂ ಒಂದು ಡಿಟಾಕ್ಸ್ ಡ್ರಿಂಕನ್ನು ತಗೊಳ್ತಾರೆ. ನಾನಿವತ್ತು ಅವ್ರಿಗೆ ಮೆಂತೆ ಮತ್ತು ಜೀರಿಗೆ ಹಾಕಿ ಕಷಾಯ ಥರ ಮಾಡ್ಕೊಳ್ತಾ ಇದ್ದೀನಿ. ಇದು ಇವಾಗ ಇರೋ ಬಿಸಿಲಿಗೆ ತುಂಬಾ ಒಳ್ಳೆಯದು. ಇದು ಬಾಡಿನ ತಂಪಾಗಿ ಇರೋದಕ್ಕೆ ಸಹಾಯ ಮಾಡ್ತದೆ ಹಾಗೂ ತಿಂದಿರೋ ಆಹಾರ ಕೂಡ ಜೀರ್ಣ ಆಗೋದಕ್ಕೆ ತುಂಬಾ ಸಹಾಯ ಮಾಡ್ತದೆ.
ನಮ್ಮ ಅತ್ತೆ ಕೂಡ ಯಾವುದೇ ರೀತಿ ಕಾಫಿ, ಟೀ ಎಲ್ಲ ತಗೊಳ್ಳೋದಿಲ್ಲ. ಹಾಗಾಗಿ ಅವ್ರಿಗೆ ಮನೆಯಲ್ಲೇ ಮಾಡ್ಕೊಂಡಿರುವಂಥ ಗಂಜಿ ಪೌಡರ್ನ ಯೂಸ್ ಮಾಡಿ ಗಂಜಿ ಮಾಡಿಕೊಡ್ತೀನಿ ಬೆಳಗ್ಗೆ. ಈ ರೆಸಿಪಿ ನಿಮಗೆ ಬೇಕಾದಲ್ಲಿ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಅದು ಹೋಗಿ ಚೆಕ್ ಮಾಡ್ಕೊಳ್ಳಿ ಒಂದ್ಸಲಿ. ನನ್ನ ಹಸ್ಬೆಂಡ್ ವೈಟ್ ರೈಸ್ ತಿನ್ನೋದು ತುಂಬಾ ಕಮ್ಮಿ. ಅವ್ರು ಯಾವಾಗಲೂ ಮಿಲೆಟ್ ರೈಸ್ನೇ ತಿನ್ನೋದು. ಹಾಗಾಗಿ ನಾನು ರಾತ್ರಿಯೇ ಒಂದು ಹಾಫ್ ಗ್ಲಾಸಷ್ಟು ಮಿಲೆಟ್ ರೈಸ್ನ ನೆನೆ ಹಾಕಿಟ್ಟಿರ್ತೀನಿ. ಮಾರ್ನಿಂಗ್ ಎದ್ದಿದ ತಕ್ಷಣ ಕುಕ್ ಮಾಡ್ಕೊಳ್ತೀನಿ. ಅವ್ರಿಗೆ ಮಾರ್ನಿಂಗಿಗೆ ಮತ್ತು ಆಫ್ಟರ್ನೂನ್ಗೆ ಎಲ್ಲ ಸರಿ ಆಗ್ತದೆ. ನೈಟ್ಗೆ ಮುದ್ದೆ ಮಾಡ್ಕೊಳ್ತೀವಿ. ಹಾಗೆಯೇ ನಾನಿವತ್ತು ಬದನೆಕಾಯಿ ಮಸಾಲೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ಇದು ನಮ್ಮ ತೋಟದಲ್ಲೇ ಸಿಕ್ಕಿರುವಂಥದ್ದು. ಹಾಗಾಗಿ ನಾನು ಒಂದು ಸೈಡ್ ಮಸಾಲೆಗೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕಡಾಯಿ ತೊಗೊಂಡು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಈರುಳ್ಳಿ, 1 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆದಮೇಲೆ ಕಟ್ ಮಾಡ್ಕೊಂಡಿರುವಂತಹ 2 ಟೊಮೊಟೊ ಹಣ್ಣು, 2 ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರ್, ಹಾಗೆಯೇ 1 ಟೇಬಲ್ ಸ್ಪೂನಷ್ಟು ಕಾಶ್ಮೀರಿ ಚಿಲ್ಲಿ ಪೌಡರ್, ಹಾಗೆಯೇ ಸ್ವಲ್ಪ ಜೀರಿಗೆ ಹಾಗೂ ಒಂದೆರಡು ಚಕ್ಕೆ ಲವಂಗ ಹಾಕ್ಕೊಂಡು ಒಂದು ಮೀಡಿಯಮ್ ಫ್ಲೇಮ್ನಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹೀಗೆ ಇದು ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆದಮೇಲೆ ಸ್ಟವ್ ಆಫ್ ಮಾಡಿ ಒಂದು 5 ಮಿನಿಟ್ಸ್ ಆರಲಿಕ್ಕೆ ಬಿಡ್ತೀನಿ. ಇದು ಆರಿದ ಮೇಲೆ ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಹಾಕಿ ಸ್ವಲ್ಪ ಕೊತ್ತಂಬರಿಯನ್ನು ಹಾಕಿ ರುಬ್ಕೊಂಡು ಸೈಡಲ್ಲಿ ಎತ್ತಿಟ್ಕೊಳ್ತೀನಿ. ಇನ್ನು ಹಾಗೆ ಒಂದು ಸೈಡ್ ನಾನು ಬದನೆಕಾಯನ್ನು 4 ಭಾಗವಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಓಪನ್ ಆಗಿ ನಾನು ಕಟ್ ಮಾಡ್ಕೊಳ್ಳಲ್ಲ, ಸುಮ್ಮನೆ 4 ಭಾಗ ಮಾಡ್ಕೊಳ್ತೀನಿ ಅಷ್ಟೇ. ಇದು ನಾವೇ ತೋಟದಲ್ಲಿ ಬೆಳೆದಿರುವಂತಹ ಬದನೆಕಾಯಿ ಇದು. ಇನ್ನು ಒಂದು ಕಡಾಯಿಗೆ 2 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಚಿಟಿಕೆಯಷ್ಟು ಸಾಸಿವೆ, ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಹಾಕಿ ಚೆನ್ನಾಗಿ ಫ್ರೈ ಆದಮೇಲೆ ರುಬ್ಕೊಂಡಿರುವಂಥ ಮಸಾಲೆಯನ್ನು ಹಾಕಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ತಿರುಗಿಸ್ಕೊಳ್ತಾನೆ ಇರ್ತೀನಿ. ಇನ್ನು ಇದು ಚೆನ್ನಾಗಿ ಫ್ರೈ ಆದಮೇಲೆ ಕಟ್ ಮಾಡ್ಕೊಂಡಿರುವಂತಹ ಬದನೆಕಾಯಿಯನ್ನು ಹಾಕಿ ಒಂದು 5ರಿಂದ 10 ಮಿನಿಟ್ಸ್ ಬೇಯಲಿಕ್ಕೆ ಬಿಟ್ಟರೆ ಎಣ್ಣೆ ಬದನೆಕಾಯಿ ಮಸಾಲೆ ರೆಡಿ ಆಗ್ತದೆ. ನನ್ನ ಹಸ್ಬೆಂಡ್ಗೆ ಮತ್ತು ನಮ್ಮ ಮಾವಗೆ ಮಧ್ಯಾಹ್ನಕ್ಕೆ ಲಂಚ್ ಬಾಕ್ಸ್ಗೆ ರೆಡಿ ಮಾಡಬೇಕು. ಹಾಗಾಗಿ ನಾನು ಲೈಟಾಗಿ ಲೆಮನ್ ರೈಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಸಿಂಪಲಾಗಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಕಡಾಯಿಗೆ 2 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಚಿಟಿಕೆಯಷ್ಟು ಸಾಸಿವೆ ಹಾಗೂ ಒಂದು ಈರುಳ್ಳಿಯನ್ನು ಹಾಕಿ 2 ಒಣಮೆಣ್ಸಿನ್ಕಾಯಿ ಹಾಕಿ ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಕರಿಬೇವು, ಸ್ವಲ್ಪ ಉದ್ದಿನಬೇಳೆ ಹಾಗೂ ಕಡಲೆಬೇಳೆಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀವಿ. ಹಾಗೆಯೇ ಒಂದು 1/4 ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿ ವೈಟ್ ರೈಸ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಲಾಸ್ಟಲ್ಲಿ ಒಂದು ಅರ್ಧ ಭಾಗ ಅಷ್ಟು ಲೆಮನ್ ಹಾಕಿ ಸ್ವಲ್ಪ ಕೊತ್ತಂಬರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇನ್ನು ನಮ್ಮ ಮಾವಾಗೆ ಮಧ್ಯಾಹ್ನ ಲಂಚ್ಗೆ ಒಂದು ಬಾಕ್ಸ್ಗೆ ಚಿತ್ರಾನ್ನ ಹಾಗೂ ಒಂದು ಬಾಕ್ಸ್ಗೆ ಮೊಸರನ್ನ ಹಾಕಿ ಪ್ಯಾಕ್ ಮಾಡ್ತಾಯಿದ್ದೀನಿ. ಹಾಗೆಯೇ ನನ್ನ ಹಸ್ಬೆಂಡ್ಗೂ ಕೂಡ ಒಂದು ಬಾಕ್ಸ್ಗೆ ಚಿತ್ರಾನ್ನ, ಇನ್ನೊಂದು ಬಾಕ್ಸ್ಗೆ ಮಿಲೆಟ್ ರೈಸಲ್ಲಿ ಮೊಸರನ್ನ ಮಾಡಿ ಹಾಕ್ಕೊಡ್ತಾ ಇದ್ದೀನಿ. ಇನ್ನು ಅಡುಗೆ ಕೆಲಸ ಎಲ್ಲ ಮುಗಿಸಿ ನಾನು ಟಿಫನ್ ತಿನ್ನೋಷ್ಟರಲ್ಲಿ 8:30 ಆಗೋಯಿತು. ನಾನು ಬೆಳಗ್ಗೆ ಬೇಗನೆ ಟಿಫನ್ ತಿನ್ಕೊಬಿಡ್ತೀನಿ. ಆಮೇಲೆ ನನ್ನ ಮಗಳು ಎದ್ದರೆ ಯಾವ ಕೆಲಸ ಮಾಡೋದಕ್ಕೂ ಬಿಡೋದಿಲ್ಲ. ಇನ್ನು ಟಿಫನ್ ತಿನ್ಕೊಬರೋಷ್ಟರಲ್ಲಿ ನನ್ನ ಮಗಳು ಎದ್ಬಿಟ್ಟಿದ್ಲು. ಹಾಗಾಗಿ ಅವಳಿಗೆ ಆಯಿಲ್ ಹಾಕಿ ಚೆನ್ನಾಗಿ ಬಾಡಿ ಮಸಾಜ್ ಮಾಡಿ ಸ್ನಾನ ಮಾಡಿಸ್ಬಿಡ್ತೀನಿ. ಅರೌಂಡ್ 9 to 9:30 ಒಳಗೆಲ್ಲ ಸ್ನಾನ ಎಲ್ಲ ಮುಗಿಸ್ಬಿಡ್ತೀನಿ ಅವಳಿಗೆ. ಸ್ನಾನ ಮಾಡಿಸಿದ ಮೇಲೆ ಒಂದು 2 ಇಂದ 3 ಅವರ್ಸ್ ಆದರೂ ನಿದ್ದೆ ಚೆನ್ನಾಗಿ ಮಾಡ್ತಾಳೆ. ಹಾಗಾಗಿ ಮಾರ್ನಿಂಗ್ ಬೇಗನೆ ಸ್ನಾನ ಮಾಡಿಸಿದ್ರೆ ಮಧ್ಯಾಹ್ನವರೆಗೂ ಚೆನ್ನಾಗಿ ನಿದ್ದೆ ಮಾಡ್ತಾಳೆ. ಆವಾಗ ಆ ಟೈಮಲ್ಲಿ ನಾನು ಮನೆ ಕೆಲಸನೆಲ್ಲ ಮುಗಿಸ್ಕೊಳ್ತೀನಿ. ಇನ್ನು ಮಾರ್ನಿಂಗೇ ನಾನು ಅವಳಿಗೆ ಸಿರಪ್ ಹಾಕ್ಬಿಡ್ತೀನಿ, ಮಲ್ಟಿವಿಟಮಿನ್ ಡ್ರಾಪ್ಸ್. ತುಂಬ ಜನ ಜಿಂಕೋವಿಟ್ ಹಾಕ್ತಾರೆ, ನಾನು ಜಿಂಕೋವಿಟ್ ಯೂಸ್ ಮಾಡಿದ್ದೀನಿ. ಬಟ್ ಅವಳು ವಾಮಿಟ್ ಮಾಡ್ಕೊಳ್ತಾಳೆ, ಹಾಗಾಗಿ ಡಾಕ್ಟ್ರು ನನಗೆ ಇದನ್ನು ಸಜೆಸ್ಟ್ ಮಾಡಿದ್ದಾರೆ. ಇದನ್ನು ಮಾರ್ನಿಂಗ್ ನಾನು ಹಾಕ್ಬಿಡ್ತೀನಿ. ಇನ್ನು ಅವಳು ಮಲ್ಕೊಂಡಾದಮೇಲೆ ವಾಶ್ ಮಾಡೋ ಬಟ್ಟೆಗಳನ್ನೆಲ್ಲ ಮಿಷಿನ್ಗೆ ಹಾಕ್ಬಿಡ್ತೀನಿ. ಫಸ್ಟು ನನ್ನ ಮಗಳದ ಬಟ್ಟೆಗಳನ್ನೆಲ್ಲ ಹಾಕಿ ವಾಶ್ ಮಾಡ್ಕೊಬಿಡ್ತೀನಿ ಸಪ್ರೇಟಾಗಿ. ಆಮೇಲೆ ನಮ್ಮ ಮೂರು ಜನದ್ದು ಹಾಕಿ ಲಾಸ್ಟಲ್ಲಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಚಿಕ್ಕ ಮಕ್ಕಳಿಗೆ ತುಂಬ ಬೇಗನೆ ಅಲರ್ಜಿ ಆಗುತ್ತೆ, ಹಾಗಾಗಿ ಅವಳ ಬಟ್ಟೆಗಳನ್ನ ಸಪ್ರೇಟ್ ಹಾಕ್ಕೊಳ್ತೀನಿ. ಇನ್ನು ಎಲ್ಲ ಕೆಲಸ ಮುಗಿಸ್ಬರೋಷ್ಟ್ರೊಳಗೆ 11:30 ಆಗೋಯಿತು. ನಾನು ಬೆಳಗ್ಗೆ ಬೇಗ ಟಿಫನ್ ತಿನ್ನೋದ್ರಿಂದ ಮಧ್ಯಾಹ್ನ ಬೇಗನೆ ಹಸಿವಾಗತ್ತೆ.
ಹಾಗಾಗಿ ಒಂದು 11:30 ಹಾಗೆ ಒಂದು ಮೊಟ್ಟೆನ ಬಾಯ್ಲ್ ಮಾಡಿಕೊಂಡು ರಾತ್ರಿಯೇ ನೆನೆಸಿರುವಂತಹ ಬಾದಾಮಿ, ಪಿಸ್ತಾ, ಚಿಯಾ ಸೀಡ್ಸ್, ಗೋಡಂಬಿ, ಖರ್ಜೂರ, ಫ್ಲ್ಯಾಕ್ಸ್ ಸೀಡ್ಸ್, ಓಟ್ಸ್ ಮತ್ತು ಪಂಪ್ಕಿನ್ ಸೀಡ್ಸ್ ಇದೆಲ್ಲನೂ ಹಾಕಿ ಒಂದು ಮಿಲ್ಕ್ ಶೇಕ್ ಮಾಡ್ಕೊಂಡು ಕುಡಿತೀನಿ. ಹಾಗೆಯೇ ಆಫ್ಟರ್ನೂನ್ ಒಂದು ಪಾರ್ಸಲ್ ಬಂತು. ನಾನು ಬೇಬಿ ಕ್ಯಾರಿಯರ್ ಬ್ಯಾಗ್ನ ಆರ್ಡ್ರ್ ಮಾಡಿದ್ದೆ. ಅದನ್ನು ಅನ್ಬಾಕ್ಸ್ ಮಾಡಿ ನೋಡ್ತಾ ಇದ್ದೀನಿ. ಈ ಕ್ಯಾರಿಯರ್ ಬ್ಯಾಗ್ ತುಂಬಾ ಚೆನ್ನಾಗಿದೆ. ಯಾವುದೇ ರೀತಿ ರಫ್ನೆಸ್ ಇರೋದಿಲ್ಲ. ತುಂಬ ಸಾಫ್ಟಾಗಿ ಹಾಗೂ ಸ್ಟಿಫಾಗಿ ಬೇಬಿನ ಕೂರಿಸ್ಕೋಬೋದು. ಇದು ಯಾವುದೇ ರೀತಿ ಪ್ರಮೋಷನ್ ವಿಡಿಯೋ ಅಲ್ಲ, ಇದು ತುಂಬಾ ರೀಸನೇಬಲ್ ಪ್ರೈಸ್. ಒಳಗೆ ಮೆಟೀರಿಯಲ್ ಕೂಡ ತುಂಬ ಸಾಫ್ಟಾಗೇ ಇದೆ. ಯಾವುದೇ ರೀತಿ ಬೇಬಿಗೆ ಇರಿಟೇಷನ್ ಎಲ್ಲ ಆಗೋದಿಲ್ಲ. ತುಂಬ ಸಾಫ್ಟಾಗಿದೆ ಕ್ಲಾತ್ ಕೂಡ. ಹಾಗೆ ಸೇಫ್ ಸೈಡಾಗಿ ಒಂದು ಬೆಲ್ಟ್ ಕೂಡ ಕೊಟ್ಟಿದ್ದಾರೆ.
ಇನ್ನು ಈ ಕ್ಯಾರಿಯರ್ ಬ್ಯಾಗ್ ನಿಮಗೆ ಇಷ್ಟ ಆಗಿದ್ದಲ್ಲಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಒಂದ್ಸಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ. ತುಂಬ ರೀಸನೇಬಲ್ ಪ್ರೈಸ್ಗೆ ಸಿಗ್ತಾ ಇದೆ. ಇನ್ನು ಮಧ್ಯಾಹ್ನ ಲಂಚೆಲ್ಲ ಮುಗಿಸ್ಕೊಂಡು ಈವ್ನಿಂಗ್ 5 to 5:30 ಹಾಗೆ ನನ್ನ ಮಗಳಿಗೆ ವಿಟಮಿನ್ D3 ಡ್ರಾಪ್ಸನ್ನು ಹಾಕ್ತೀನಿ. ಕೆಲವ್ರು ಮಾರ್ನಿಂಗು ಹಾಕ್ತಾರೆ, ಈವ್ನಿಂಗ್ ಕೂಡ ಹಾಕ್ಬೋದು. ಇನ್ನು ನನ್ನ ಹಸ್ಬೆಂಡ್ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಅಂತ ಮಸಾಲೆ ಪುರಿ ತಂದಿದ್ದರು. ಇನ್ನು ಅದನ್ನು ತಿಂದುಬಿಟ್ಟು ನೈಟ್ಗೆ ಅಡುಗೆ ರೆಡಿ ಮಾಡ್ಕೊಳ್ತೀನಿ. ನೈಟ್ಗೆ ಊಟ ಮಾರ್ನಿಂಗ್ ಮಾಡಿರೋ ಮಸಾಲೆ ಸಾಂಬಾರು, ಅದ್ರ ಜೊತೆಗೆ ಮುದ್ದೆ ಹಾಗೂ ಸ್ವಲ್ಪ ಎಗ್ ಆಮ್ಲೆಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಬೌಲ್ಗೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂತಹ ಈರುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಚಿಲ್ಲಿ ಪೌಡರ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಮೊಟ್ಟೆನ ಒಡೆದ್ಬಿಟ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬಿಸಿಯಾದ ತವಾ ಮೇಲೆ ಹಾಕಿದರೆ ರುಚಿಯಾದ ಎಗ್ ಆಮ್ಲೆಟ್ ರೆಡಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇನ್ನು ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನು ಮುಂದೆ ಹೆಚ್ಚು ಹೆಚ್ಚು ವಿಡಿಯೋಗಳು ಬರ್ತವೆ, ಪ್ಲೀಸ್ ಮಿಸ್ ಮಾಡದೆ ನೋಡಿ. ನಾಳೆ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.